ಬಾಂಧವರಿಗೆ ಶುಭಾಶಯಗಳನ್ನು ತಿಳಿಸ್ತಾ, ಈ ಒಂದು ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ನಮ್ಮ ಆತ್ಮೀಯರು, ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷರು ಹಾಗೂ ಖ್ಯಾತ ವಕೀಲರಾಗಿರ್ತಕ್ಕಂಥ ನಮ್ಮ ಎಂ.ಎಸ್. ಶ್ರೀನಿವಾಸ ರೆಡ್ಡಿ ಅವರೇ, ಅದೇ ರೀತಿ ಸಮಾಜ ಸೇವಕರು, ಬಹಳಷ್ಟು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿರ್ತಕ್ಕಂಥ ನಮ್ಮ ಎನ್.ಆರ್. ಸತ್ಯಣ್ಣವರೇ, ಅದೇ ರೀತಿ ಈ ಒಂದು ತಾಲೂಕಿನ ಉತ್ತಮ ಒಂದು ಹೆಸರನ್ನು ಮಾಡಿ ನಮ್ಮ ತಾಲೂಕಿನ ಒಳ್ಳೆಯ ಕೀರ್ತಿಯನ್ನು ಹೆಚ್ಚಿಸಿ ಒಳ್ಳೆಯ ಸಮಾಜ ಸೇವೆಯನ್ನು ಮಾಡಿ ಇರ್ತಕ್ಕಂಥ ನಮ್ಮ ಮಾಜಿ ಶಾಸಕರಾಗಿರ್ತಕ್ಕಂಥ ನಮ್ಮ ಅಂಬರೀಷ್ ಅವರೇ, ಅದೇ ರೀತಿ ನಮ್ಮ ಮಹಿಳಾ ನೌಕರ ಸಂಘದ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಲತಾ ಮೇಡಮ್ ಅವರೇ, ಮತ್ತು ಫೈಜುಲ್ಲಾ ಸರ್ ಅವರೇ, ಸುಮಾರು 3 ವರ್ಷಗಳಿಂದಲೇ ಮೊಟ್ಟ ಮೊದಲನೇದಾಗಿ ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಈ ಒಂದು ಸಾವಿತ್ರಿಬಾಯಿ ಫುಲೆ ಕಾರ್ಯಕ್ರಮ ಹಮ್ಮಿಕೊಂಡ್ವಿ. ಅದರಂತೆ ಈ ಕೊರೋನಾ ಕಾರಣದಿಂದ ಅದು 2 ವರ್ಷಗಳು ಮುಂದಕ್ಕೋಯಿತು. ಈಗ ಮತ್ತೆ ಹಂತ ಹಂತವಾಗಿ ಈ ಒಂದು ನಮ್ಮ ಶಿಕ್ಷಕರನ್ನ ಗುರುತಿಸಿ, ಎಲ್ಲ ಪಂಚಾಯತಿಗಳಿಂದ, ಕ್ಲಸ್ಟರ್ಗಳಿಂದ ಗುರುತಿಸಿ ಅವರಿಗೆ ಒಂದು ಸನ್ಮಾನ ಮಾಡಿ, ಯಾಕೆ ಸನ್ಮಾನ ಮಾಡಬೇಕು ಅಂತಂದರೆ, ಈ ಒಂದು ಶಿಕ್ಷಣದಲ್ಲಿ ಇನ್ನೊಂದಷ್ಟು ಹೆಚ್ಚಿನ ಗುಣಮಟ್ಟನ ನಮ್ಮ ತಾಲೂಕಿನಲ್ಲಿ ಕೊಡಲಿ, ನಮ್ಮೆಲ್ಲ ಶಿಕ್ಷಕರು ಕೂಡ ಈ ಉತ್ತೇಜಿಸಿ ಈ ಒಂದು ಶಿಕ್ಷಕರಲ್ಲಿ ಒಂದು ಹುರುಪನ್ನು ಹುಟ್ಟಿಸ್ಬೇಕು ಅನ್ನೋ ಒಂದು ಗುರಿ ಇಟ್ಕೊಂಡು ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡ್ವಿ. ಇದು ಬಹಳಷ್ಟು ನಮಗೆಲ್ಲರೂ ಕೂಡ ಸಂತೋಷ ತಂದಿರತಕ್ಕಂಥ ವಿಷಯ. ಈ ಒಂದು ಸಾವಿತ್ರಿ ಬಾಪುಲೆ ಯಾಕೆ ಮಾಡಬೇಕು ಅಂತ ಅನ್ನೋದಾದರೆ, ಈ ಒಂದು ಸಾವಿತ್ರಿ ಬಾಪುಲೆಯವರು ಈ ಭಾರತದ ಮೊಟ್ಟ ಮೊದಲ ಶಿಕ್ಷಕಿಯಾಗಿ ನಮ್ಮ ಕೀರ್ತಿಯನ್ನು ತಂದುಕೊಟ್ಟಿದ್ದಾರೆ. ಅದಕ್ಕೋಸ್ಕರಾಗಿ ಅವರಿಗೆ ನಾವು ಈ ಒಂದು ಕಾರ್ಯಕ್ರಮದ ಪರವಾಗಿ ನಾವು ಆಯೋಜನೆ ಮಾಡಿದ್ವಿ. ಇವರು ಮಹಾರಾಷ್ಟ್ರದ ಸತಾರಾ ಜಿಲ್ಲೆಯಲ್ಲಿ ಹುಟ್ಟಿದ ಸಾವಿತ್ರಿ ಬಾಪುಲೆಯವರವರು. ಇವರು ಈ ಗಂಡ ಜ್ಯೋತಿ ಬಾಪುಲೆಯರವರು 9ನೇ ವಯಸ್ಸಿನ ಹುಡುಗಿಯನ್ನು ವಿವಾಹ ಆಗ್ತಾರೆ. ಆಗ ಈ ಒಂದು ಜ್ಯೋತಿ ಬಾಪುಲೆಯರವರು ಬಹಳ ಸಮಾಜ ಸುಧಾರಕರಾಗಿ ಸೇವೆ ಸಲ್ಲಿಸ್ತಾ ಇರಬೇಕಾದ್ರೆ ಅವರು ಒಂದು ಗುರಿಯನ್ನು ಇಟ್ಕೊಂಡ್ರು. ಈ ಒಂದು ಅಸ್ಪೃಶ್ಯತೆ ನಿವಾರಣೆಗೆ ಆಗಬೇಕಾದ್ರೆ, ಹಿಂದುಳಿದ ವರ್ಗಗಳ ಏಳಿಗೆ ಆಗಬೇಕಾದ್ರೆ ಶಿಕ್ಷಣ ಬಹಳಷ್ಟು ಮುಖ್ಯ ಅನ್ನೋದನ್ನು ಅರಿತ ಅವರು ತನ್ನ ಶಾಲೆಯನ್ನು ಪ್ರಾರಂಭ ಮಾಡಿದ್ರು. ಆ ಶಾಲೆ ಪ್ರಾರಂಭ ಮಾಡಿದಾಗ ಯಾವ ಶಿಕ್ಷಕರು ಕೂಡ ಆ ಶಾಲೆಗೆ ಹೋಗಲಿಲ್ಲ. ಅದಕ್ಕೆ ಅದನ್ನು ಅರಿತ ಜ್ಯೋತಿ ಬಾಪುಲೆರವರು ತನ್ನ 9ನೇ ವಯಸ್ಸಿನಲ್ಲಿ ವಿವಾಹ ಆಗಿದ್ದ ಸಾವಿತ್ರಿ ಬಾಪುಲೆರವರಿಗೆ ಅವರೇ ಶಿಕ್ಷಣ ಕೊಟ್ಟು ಅವರನ್ನೇ ಶಿಕ್ಷಕರನ್ನಾಗಿ ಮಾಡಿ ಅವರ ಶಿಕ್ಷಕರಾಗಿ ಸೇವೆಗೆ ಸೇರಿಸಿಕೊಂಡರು.
ಅವರು ಸುಮಾರು 18 ಶಾಲೆಗಳನ್ನು ಪ್ರಾರಂಭ ಮಾಡಿರ್ತಾರೆ. ಮಾಡಿ ಅವರು ಬಹಳಷ್ಟು ಹೋರಾಟಗಳನ್ನು ಮಾಡಿ ಈ ಸತಿ ಸಹಗಮನ ಪದ್ಧತಿ ವಿರೋಧಿಸಿ, ವಿಧವಾ ವಿವಾಹವನ್ನು ಮಾಡಿಸಿ, ಇಂಥ ಒಂದು ಎಲ್ಲ ಸಮಾಜ ಸೇವೆಯನ್ನು ಒಳ್ಳೆ ಉತ್ತಮ ಕಾರ್ಯಗಳನ್ನು ಮಾಡಿಕೊಟ್ಟಿದ್ದಾರೆ. ಅವರಿಗೆ ಕೊನೆಗೆ ಮಕ್ಕಳಾಗಲಿಲ್ಲ. ಅದಕ್ಕೆ ಒಬ್ಬ ಮಕ್ಕಳನ್ನು ದತ್ತಕ್ಕೆ ತಗೊಂಡು ಈ ಅನಾಥಾಶ್ರಮಗಳನ್ನು ಪ್ರಾರಂಭ ಮಾಡಿ ಬಹಳಷ್ಟು ಸಮಾಜ ಸೇವೆಯನ್ನು ಮಾಡಿರ್ತಕ್ಕಂಥ ಕೀರ್ತಿ ಅವರಿಗಿದೆ. ಅಂಥ ಒಂದು ಕೀರ್ತಿಯನ್ನು ಮಾಡಿರ್ತಕ್ಕಂಥ ಸಾವಿತ್ರಿಬಾಯಿ ಫುಲೆಯರನ್ನ ನಾವು ತಿಳ್ಕೋಬೇಕಾಗಿರೋದು ನಮ್ಮ ಧರ್ಮನೂ ಆಗಿದೆ. ಆದ್ದರಿಂದ ಈ ಒಂದು ಕಾರ್ಯಕ್ರಮನ ನಾವು ಹಮ್ಮಿಕೊಂಡಿದ್ದೀವಿ. ಅದರಂತೆ ನಾವು ಸಂಘದ ಚಟುವಟಿಕೆಗಳು ಹೇಳಬೇಕಾದ್ರೆ ಈ ಸಾವಿತ್ರಿಬಾಯಿ ಫುಲೆ ಮತ್ತು ಶಿಕ್ಷಕರಿಗೆ ಸನ್ಮಾನ ಕಾರ್ಯಕ್ರಮಗಳು, ಉತ್ತಮ ಶಿಕ್ಷಕರನ್ನು ಗುರುತಿಸೋದು, ಈ ಒಂದು ಕೆಲಸ ಮಾಡಬೇಕು ಅನ್ನೋ ಒಂದು ಧ್ಯೇಯ ಇಟ್ಕೊಂಡಿದ್ವಿ. ಅದರಂತೆ ಪ್ರತಿ ವರ್ಷ ಕೂಡ ಮಾಡ್ಕೊಂಡು ಬರ್ತಾ ಇದ್ವಿ. ಅದರಂತೆ ನಮಗೆ ನಾವು ಚುನಾವಣೆಗೆ ಹೋದಾಗ ಹೇಳಿದ್ವಿ, ಪತ್ತಿನ ಸಹಕಾರ ಸಂಘ ಸ್ಥಾಪನೆ ಮಾಡ್ತೀವಿ MULBAGAL ತಾಲೂಕಿನಲ್ಲಿ ಅಂತ. ಆಗ ಇಡೀ ಉತ್ತರ ಕರ್ನಾಟಕದಲ್ಲಿ ಮಾತ್ರ ಪತ್ತಿನ ಸಹಕಾರ ಸಂಘಗಳಿತ್ತು. ನಮ್ಮ ದಕ್ಷಿಣ ಕರ್ನಾಟಕದ ಕಡೆ ಇರಲಿಲ್ಲ, ನಮ್ಮ ಜಿಲ್ಲೆಯಲ್ಲೂ ಕೂಡ ಎಲ್ಲೂ ಇಲ್ಲ, ಈಗಲೂ ಇಲ್ಲ. ಆಗ ನಾವು ಅದರಂತೆ ಹೇಳಿದಂತೆಯೇ ಈ ಪತ್ತಿನ ಸಹಕಾರ ಸಂಘದ ಅನುಮತಿ ತಗೋಬೇಕಾದ್ರೆ ಬಹಳಷ್ಟು ಕಷ್ಟನೂ ಆಯಿತು. ಆದರೂ ಕೂಡ ಎಡೆಬಿಡದೆ ಅದನ್ನು ನಡೆಸ್ಕೊಂಡು ಪತ್ತಿನ ಸಹಕಾರ ಸಂಘನ ಓಪನ್ ಮಾಡಿದ್ವಿ. ಮಾಡಿದ್ದಾದ್ಮೇಲೆ ಈಗ ಸುಮಾರು 1 ಕೋಟಿ 20 ಲಕ್ಷ ನಮ್ಮ ಪತ್ತಿನ ಸಹಕಾರ ಸಂಘದಲ್ಲಿ ಈ ಪ್ರಾರಂಭ ಆಗಿದ್ದ ವರ್ಷನೇ ಸ್ಟಾರ್ಟ್ ಆಗಿದೆ. ಇದರ ಗುರಿ ಸುಮಾರು ನಾವು ಅಂದ್ಕೊಂಡಿದ್ದೀವಿ, ಇದರಂಗೆ ನಡ್ಕೊಂಡು ಹೋದರೆ ಮುಂದಿನ ಒಂದು 4-5 ವರ್ಷಗಳಲ್ಲಿ ನಿವೇಶನಗಳು ಕೂಡ ನಮ್ಮ ಶಿಕ್ಷಕರಿಗೆ ಕೊಡುವಂಥ ಭಾಗ್ಯ ಬರ್ತದೆ ಅಂತ ನಾವು ಗುರಿ ಇಟ್ಕೊಂಡು ಸಾಧನೆ ಮಾಡ್ತಾ ಇದ್ದೀವಿ. ಅದರಂತೆ ಈ ಪೇ ಸ್ಲಿಪ್ಸು ಮತ್ತು ಟ್ಯಾಕ್ಸ್ ಫಾರಮ್ಸು ಸುಮಾರು 17-18 ವರ್ಷಗಳಿಂದ ಸತತವಾಗಿ ನಾವು ಕೊಡ್ತಾ ಬರ್ತಾ ಇದ್ದೀವಿ. ನಿಮಗೆ ಗೊತ್ತಿದ್ದಂಗೆ ಮೆಡಿಕಲ್ ಬಿಲ್ಸು ಸುಮಾರು 5-6 ವರ್ಷಗಳಿಂದ 2 ಕೋಟಿ 32 ಲಕ್ಷ ಬಾಕಿ ಇತ್ತು. ಅದನ್ನು ಒಂದೇ ವರ್ಷ ನಾವು ಆ ಹಣನ ರಾಜ್ಯ ಮಟ್ಟದ ನಮ್ಮ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದಿಯಾಗಿ ನುಗ್ಲಿಯವರು ನಾವು ಹೋಗಿ ಎಲ್ಲ ತಾಲೂಕು ನಮ್ಮ ಜಿಲ್ಲೆಗೆ ಬೇಕಾಗಿರ್ತಕ್ಕಂಥ ಅನುದಾನಗಳನ್ನು ತಂದು ಅದನ್ನು ಪೂರ್ತಿ ಮೆಡಿಕಲ್ ಬಿಲ್ಗಳನ್ನು ಮಾಡಿಸಿದ್ವಿ. ಅದರಂತೆ ಯಾವುದೇ ಅರಿಯರ್ಸು ನಮ್ಮ ತಾಲೂಕಲ್ಲಿ ಈಗಿಲ್ಲ. ಅದರಂತೆ ಗುರು ಸ್ಪಂದನ ಕಾರ್ಯಕ್ರಮಗಳನ್ನು ಪ್ರತಿ ವರ್ಷವೂ ಮಾಡ್ತಾ ಇದ್ದೀವಿ. SRಗಳಲ್ಲಿ ಏನು ತೊಂದರೆ ಇದೆ ಅದನ್ನು ಸರಿಪಡಿಸುವಂಥ ನಿಮ್ಮ ಕೈಗೆ SR ಅನ್ನು ಕೊಡಿಸಿ ಅದನ್ನು ಪ್ರತಿ ಹೋಬಳಿವಾರು ಈ ಒಂದು ಕಾರ್ಯಕ್ರಮ ಮಾಡಿದ್ವಿ. ಅದರಂತೆ ನೀವೇನು ದೋಷಗಳಿತ್ತು ಅದನ್ನು ಬರ್ಕೊಟ್ಟಿದ್ದೀರೋ ಅದರಂತೆ ಕೂಡ BO ಅವ್ರನ್ನ ಚೇಂಬರ್ ಕುಳಿಸ್ಕೊಂಡು ಕ್ಲರ್ಕ್ಸ್ ಕರೆಸ್ಕೊಂಡು ಅದರಂತೆ ಕೂಡ SRಗಳಲ್ಲಿ ನಮೂದಿಸಿದ್ದೀವಿ. ಇನ್ನೊಂದು ಬಾಕಿ ಇದೆ, ಏನು ಅಂತಂದರೆ ಈ ನಾಮನಿರ್ದೇಶನ ಮಕ್ಕಳು ಅಥವಾ ಅವರ ಅವಲಂಬಿತರು ಯಾರಿದ್ದಾರೋ ಅವರು ನಾಮನಿರ್ದೇಶನ ಪುಸ್ತಕಗಳನ್ನು ಇನ್ನೂ ಸುಮಾರು ಜನ ಶಿಕ್ಷಕರು ಕೊಟ್ಟಿಲ್ಲ. ಅದು SRಗಳ ನಾವು ಗಮನಿಸಿದ್ದೀವಿ. ಅದನ್ನು ಕೂಡ ತಾವು ಕೊಡಿ, ಅದನ್ನು ಕೂಡ SRಗಳಲ್ಲಿ ಮತ್ತು HRMS ಅಲ್ಲಿ ಫೀಡ್ ಮಾಡಿಸ್ಬೇಕಾಗ್ತದೆ. ಆ ಕೆಲಸ ಕೂಡ ನಾವು ಮಾಡ್ತೀವಿ ಅಂತ ಹೇಳ್ತಾ, ಈ ಶಾಸಕರಿಗೆ ನಿನ್ನೆ ತಾನೇ ನಮ್ಮ B.Ed ನಾರಾಯಣಸ್ವಾಮಣ್ಣವರು, ನಮ್ಮ ಸಂಘದ ಎಲ್ಲ ಪದಾಧಿಕಾರಿ ಮಿತ್ರರು ಕೂಡ ಶಾಸಕರಲ್ಲಿ ಚುನಾವಣೆ ಮೊದಲೇ ನಾವೊಂದು ಡಿಮ್ಯಾಂಡನ್ನು ಇಟ್ಟಿದ್ವಿ. ಸ್ವಾಮಿ, ನಾವು ಪ್ರತಿ ವರ್ಷವೂ ಶಿಕ್ಷಕರ ದಿನಾಚರಣೆ ಮಾಡಬೇಕಾದ್ರೆ ಅಥವಾ ಇಂಥ ಯಾವುದೇ ಒಂದು ಕಾರ್ಯಕ್ರಮಗಳು ಮಾಡಬೇಕಾದ್ರೆ ಅಲ್ಲಿ ಹೋಗಿ ಬೇರೆ ಇವರನ್ನು ಸಹಾಯ ಪಡೆದು ಕಾರ್ಯಕ್ರಮಗಳು ಮಾಡ್ತಾ ಇದ್ವಿ. ಅದು ಆಗಬಾರ್ದು. ನಾವು ಶಾಶ್ವತವಾಗಿ ನಮ್ಮ ನಮ್ಮ ಕಾರ್ಯಕ್ರಮಗಳು ನಾವು ಮಾಡ್ಕೋಬೇಕು. ಅದರಿಂದ ನಿಮ್ಮ ಸಹಕಾರ ಬೇಕಾಗ್ತದೆ ಅಂತ ಕೇಳಿದ್ವಿ. ಅದಕ್ಕೆ ಅವರು, ನೀವು ಕೇಳ್ತಾ ಇರೋದು ನಿಮ್ಮ ಸ್ವಂತ ಕೇಳ್ತಾ ಇಲ್ಲ, ಅದರಿಂದ ನಾನು ನೇರವಾಗಿ ಕೊಡ್ತೀನಿ ಅಂತ ಮಾತು ಕೊಟ್ಟಿದ್ರು. ಅದರಂತೆ ನಿನ್ನೆ ತಾನೇ ತಾಲೂಕು ಪಂಚಾಯತಿಗೆ ನಾವೆಲ್ಲ ಹೋಗಿ, ಸರ್ ನೀವು ಹೇಳಿದ್ದೀರಿ, ಮಾತು ಕೊಟ್ಟಿದ್ದೀರಿ, ಇಲ್ಲಿ ಗುರುಭವನ ಪಕ್ಕದಲ್ಲಿ ಸುಮಾರು 10 ಅಂಗಡಿಗಳಾಗುವಷ್ಟು ಕೆ ಪೈಪಲ್ಲಿ ರಸ್ತೆ ನಮ್ಗೆ ಸಿಗ್ತಾ ಇದೆ, ನಾವು ನಮ್ಮ ಜಾಗ, ಆ ಜಾಗದಲ್ಲಿ ಅಂಗಡಿಗಳು ಕಟ್ಟೋದಕ್ಕೆ ನೀವು ಪ್ರಾರಂಭ ಮಾಡಿದ್ದಾದರೆ ಮಾಡಿಸ್ಬೇಕು, ನೀವು ಮಾತು ಕೊಟ್ಟಿದ್ದೀರಿ, ಅದರಂತೆ ಮಾಡಬೇಕು ಅಂತ ಕೇಳಿದಾಗ ಅವರು, ಏನಪ್ಪ ನನ್ನನ್ನು ನೀವು ಬಿಡೋದೇ ಇಲ್ಲ ಅಂತಂದರು. ಬಿಡೋದಿಲ್ಲ ಸರ್, ಆಗೋವರೆಗೂ ನಾವು ಬಿಡೋಲ್ಲ, ಈಗಂತೂ ನಾವು ಕೆಲಸ ಆಗಲೇಬೇಕು ಅಂತಂದ್ವಿ. ಅದರಂತೆ ನಮ್ಮ ಪುರಸಭೆಯವರು ಅದಕ್ಕೆ ಅನುಮತಿನೂ ಕೊಟ್ಬಿಟ್ಟಿದ್ರು, ಹೈಟೆಕ್ ಶೌಚಾಲಯ ಕಟ್ಟೋದಕ್ಕೆ ಗುದ್ಲಿ ಪೂಜೆನೂ ದಿನಾಂಕ ನಿಗದಿ ಮಾಡಿಬಿಟ್ಟಿದ್ರು. ಮತ್ತೆ ಶಾಸಕರ ಹತ್ರ ಹೋಗಿ, ಇಲ್ಲ ಸರ್ ನಾವು ಬಿಡೋದಿಲ್ಲ, ನಮ್ಮ ಜಾಗ. ನಾವೇ ಒಂದೇ ಮಾತು ಹೇಳಿದ್ವಿ, ನಮ್ಮ ತಾಲೂಕಲ್ಲಿ ನಮ್ಮ ಶಿಕ್ಷಕರ ಸೈನ್ಯ ಇದೆ ಸರ್, ಸೈನ್ಯ ಕರ್ಕೊಂಡು ಬಂದು ಅಲ್ಲಿ ನಿಲ್ಲಿಸ್ಬಿಡ್ತೀವಿ ಅಂತ ಹೇಳಿದ್ವಿ. ಅವಾಗ ಶಾಸಕರು, ನಿಜನೇನಪ್ಪ, ನಿಮ್ಮ ಸೈನ್ಯ ನೋಡಿದ್ರೆ ನಾವು ಕೂಡ ಭಯ ಪಡಲೇಬೇಕು, ನಾವು ಹೇಳಿದ್ದೀವಿ, ನಿಮ್ಗೆ ಆ ಕೆಲಸ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ನಿನ್ನೆ ಹೋಗಿ ಕೇಳಿದಾಗ, ನೀವು ನಿಮ್ಮ ಶಿಕ್ಷಕರ ಅನುದಾನ ಅದು ಶಾಸಕರ ಅನುದಾನ ಫಸ್ಟು ನಮ್ಮ ಶಿಕ್ಷಕರ ಒಂದು ಕಟ್ಟಡಕ್ಕೆ ಕೊಡಿ ಅಂತ ಕೇಳಿದಾಗ ಅವರು ಬಹಳ ತುಂಬ ಸಹಕಾರದಿಂದ ಒಪ್ಕೊಂಡಿದ್ದಾರೆ. ಅದರಂತೆ ಕೆಲವೇ ದಿನಗಳಲ್ಲಿ ಆ ನಿವೇಶನ ಕ್ಲೀನ್ ಮಾಡಿದ್ದಾರೆ. ಅದರಂತೆ ನಮ್ಮ ಅಂಗಡಿಗಳು ಕಟ್ಟೋದಕ್ಕೆ ಈಗ ಪ್ರಾರಂಭ ಮಾಡೋ ಹಂತದಲ್ಲಿ ಕೂಡ ನಾವಿದ್ದೀವಿ.
ಅಧಿಕಾರಿ ಮಿತ್ರರು, ನಮ್ಮ ಶಿಕ್ಷಕರು ಎಲ್ಲರೂ ಕೂಡ ಉತ್ತಮವಾಗಿ ಕೆಲಸ ಮಾಡ್ತಿದ್ದಾರೆ. ಇನ್ನೊಂದಷ್ಟು ಹೆಚ್ಚಿಗೆ ಕೆಲಸ ಮಾಡಬೇಕು ಅಂತೇಳಿ ಆಶಿಸ್ತಾ, ನಾವೆಲ್ಲರೂ ಕೂಡ ನಿಮ್ಮ ಜೊತೆ ಇರ್ತೀವಿ. ಇಂಥ ಒಂದು ಉತ್ತಮ ಕಾರ್ಯಗಳನ್ನು ಮಾಡ್ತಾ ನಮ್ಮ ತಾಲೂಕಿನ ಹಿರಿಮೆನ ನಾವೆಲ್ಲ ಇನ್ನೊಂದಷ್ಟು ಹೆಚ್ಚಿಸೋಣ ಅಂತೇಳಿ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಕರೆದು ನಾಲ್ಕು ಮಾತುಗಳನ್ನು ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ವಂದಿಸ್ತಾ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.